ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ, ನಿಮಗಿಂದು 1 ಕೋಟಿ ರೂಪಾಯಿ ಸಿಕ್ಕರೆ ಏನು ಮಾಡುತ್ತೀರಿ? ಇಲ್ಲೊಂದು ನಿಜ ಜೀವನದ ಕುತೂಹಲಕಾರಿ ಘಟನೆ ಇದೆ. 1960ರ ದಶಕದಲ್ಲಿ ಬ್ಯಾಂಕ್ ಒಂದರಲ್ಲಿ ಆಡಿಟ್ ನಡೆಯುತ್ತಿತ್ತು. ಆ ಬ್ಯಾಂಕಿನಲ್ಲಿ ಖಾತೆಯನ್ನು ಹೊಂದಿದ್ದವರಲ್ಲಿ ಬಹುತೇಕರು ಕಾರ್ಮಿಕರು. ಹಾಗಾಗಿ ಅವರ ಖಾತೆಗಳಲ್ಲಿ ಹೆಚ್ಚು ಹಣ ಇರುತ್ತಿರಲಿಲ್ಲ. ಆದರೆ ಆಡಿಟರ್ಗಳಿಗೆ ಆಶ್ಚರ್ಯವೂ ಕಾದಿತ್ತು. ಒಬ್ಬ ಕೆಲಸಗಾರರ ಖಾತೆಯಲ್ಲಿ ಮಾತ್ರ 2 ಲಕ್ಷಕ್ಕೂ ಹೆಚ್ಚು ಹಣ ಜಮೆಯಾಗಿ ಉಳಿದಿರುವುದನ್ನು ಕಂಡು ಅವರು ಆಶ್ಚರ್ಯಗೊಂಡರು. ಅದನ್ನು ಮೇಲಧಿಕಾರಿಗಳ ಗಮನಕ್ಕೂ ತಂದರು. ಮೇಲಧಿಕಾರಿಗಳಿಗೆ ತಿಂಗಳಿಗೆ 2,000ದಷ್ಟು ವೇತನ ಪಡೆಯುವ ಆತನ ಖಾತೆಯಲ್ಲಿ ಇಷ್ಟೊಂದು ಹಣವಿರುವುದರ ಬಗ್ಗೆ ಆಶ್ಚರ್ಯ ಮತ್ತು ಇಷ್ಟೊಂದು ಹಣ ಸಂಗ್ರಹಿಸಿಟ್ಟಿರುವ ಆತನೇನಾದರೂ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿದ್ದಾನೇನೋ ಎನ್ನುವ ಅನುಮಾನವೂ ಏಕಕಾಲಕ್ಕೆ ಉಂಟಾಯಿತು. ಅವರು ತಕ್ಷಣ ಆತನನ್ನು ಕರೆಸಿ ಹಣದ ಬಗ್ಗೆ ವಿವರಣೆ ಕೇಳಿದರು. ಆತ, ಸ್ವಾಮಿ, ನಾನು ಏಕಾಂಗಿ, ನನಗೆ ಹೆಂಡತಿ ಇಲ್ಲ, ಮಕ್ಕಳಿಲ್ಲ. ನಾನು ಮನೆಯಲ್ಲಿ ಅಡುಗೆ ಮಾಡಿಕೊಳ್ಳುವುದಿಲ್ಲ, ಊಟ ಮಾಡುವುದಿಲ್ಲ. ಕಚೇರಿಯ ಕ್ಯಾಂಟೀನ್ನಲ್ಲಿ ಕೊಡುವ ಉಚಿತ ಉಪಹಾರ ಊಟದಲ್ಲೇ ದಿನವನ್ನು ದೂಡುತ್ತೇನೆ. ನಾನು ಕಳೆದ 16 ವರ್ಷಗಳಿಂದ ಒಂದೂ ಹೊಸ ಬಟ್ಟೆಯನ್ನು ಕೊಂಡುಕೊಂಡಿಲ್ಲ. ನನ್ನ ಬಳಿ ಇರುವ 3 ಜೊತೆ ಹಳೆಯ ಬಟ್ಟೆಗಳನ್ನೇ ಬಳಸುತ್ತಿದ್ದೇನೆ. ನಮ್ಮ ತಂದೆಯವರ ಹಳೆಯ ಪಾದರಕ್ಷೆಗಳನ್ನೇ ರಿಪೇರಿ ಮಾಡಿಸಿಕೊಂಡು ಉಪಯೋಗಿಸುತ್ತಿದ್ದೇನೆ. ನಾನು ಮುಖಕ್ಷೌರ ಮಾಡಿಕೊಳ್ಳುವುದು ಕೂಡ ನನ್ನ ಅಣ್ಣ ಉಪಯೋಗಿಸಿ ಬೀಸಾಡಿದ ಬ್ಲೇಡುಗಳಲ್ಲಿ. ನಾನು ಯಾರ ಮನೆಗೂ ಹೋಗುವುದಿಲ್ಲ, ನನ್ನ ಮನೆಗೆ ಯಾರೂ ಬರುವುದೂ ಇಲ್ಲ. ನಾನು ಬಂಧು ಮಿತ್ರರನ್ನು ಭೇಟಿಯಾಗುವುದಿಲ್ಲ, ಮನರಂಜನೆಗೆ ಹಣ ಖರ್ಚು ಮಾಡುವುದೂ ಇಲ್ಲ. ಮನೆಯಲ್ಲಿ ವಿದ್ಯುಚ್ಛಕ್ತಿ ಇಲ್ಲ, ರೇಡಿಯೋ ಟೆಲಿವಿಷನ್ಗಳು ಇಲ್ಲ, ದಿನಪತ್ರಿಕೆಗಳನ್ನು ಕೊಂಡುಕೊಳ್ಳುವುದಿಲ್ಲ. ಹಾಗಾಗಿ ನನ್ನ ಇಡೀ ತಿಂಗಳ ಸಂಬಳ ನನ್ನ ಖಾತೆಗೆ ಹೋಗಿ ಅಲ್ಲಿಯೇ ಇರುತ್ತದೆ. ಕಳೆದ ಎಷ್ಟೋ ವರ್ಷಗಳಿಂದ ನಾನು ನನ್ನ ಖಾತೆಯಿಂದ ಹಣ ಹಿಂತೆಗೆಯುವುದಕ್ಕೆ ಬೇಕಾದ ಚೆಕ್ಬುಕ್ಕನ್ನು ಪಡೆದಿಲ್ಲ. ಹೀಗಾಗಿ ನನ್ನ ಖಾತೆಯಲ್ಲಿ 2 ಲಕ್ಷದಷ್ಟು ಹಣ ಸಂಗ್ರಹವಾಗಿದ್ದರೆ ಅದರಲ್ಲಿ ನನ್ನ ತಪ್ಪೇನೂ ಇಲ್ಲ ಎಂದು ವಿವರಣೆ ಇತ್ತರು. ಸುದೀರ್ಘವಾದ ವಿಚಾರಣೆಯ ನಂತರ ಆತನ ವಿವರಣೆ ಸಂಪೂರ್ಣ ಸತ್ಯವೆಂದು ಅಧಿಕಾರಿಗಳಿಗೆ ಮನವರಿಕೆಯಾಯಿತು. ಆದರೂ ಅವರು ವಿಚಾರಣೆಯನ್ನು ಮುಗಿಸುವ ಮುಂಚೆ ಆತನನ್ನು ಮತ್ತೊಮ್ಮೆ ಕರೆಸಿ, ನಿಮ್ಮ ವಿವರಣೆಯಲ್ಲಿ ಸತ್ಯ ಇದೆ ಎಂದು ನಮಗೆ ಮನವರಿಕೆಯಾಗಿದೆ. ನಿಮಗಾದ ಅನಾನುಕೂಲಕ್ಕೆ ನಾವು ವಿಷಾದಿಸುತ್ತೇವೆ. ಆದರೆ ನಿಮಗೆ ನಮ್ಮದೊಂದು ಕೊನೆಯ ಪ್ರಶ್ನೆ ಇದೆ. ಅದು ಏನೆಂದರೆ, ಇಷ್ಟೊಂದು ಹಣವನ್ನು ನೀವೇಕೆ ಸಂಗ್ರಹಿಸಿಟ್ಟಿದ್ದೀರಿ?
ಅದನ್ನು ಹೇಗೆ ಬಳಸಬೇಕೆಂಬುದನ್ನು ಯೋಜಿಸುತ್ತಿದ್ದೀರಿ ಎಂದು ಕೇಳಿದರು. ಆತ ಅವರ ಪ್ರಶ್ನೆಗಳಿಗೆ ಬಹಳ ಹೊತ್ತು ಉತ್ತರಿಸಲಿಲ್ಲ. ಆನಂತರ, ಇಷ್ಟು ಹಣವನ್ನು ನಾನೇಕೆ ಸಂಗ್ರಹಿಸಿದ್ದೇನೆಂದು ನನಗೆ ಗೊತ್ತಿಲ್ಲ. ಅದನ್ನು ಹೇಗೆ ಬಳಸಬೇಕೆಂಬುದನ್ನು ನಾನು ಒಮ್ಮೆಯೂ ಯೋಚಿಸಿಲ್ಲ ಎಂದರು. ಅಧಿಕಾರಿಗಳು, ಈ ಹಣವನ್ನು ನೀವು ಸರಿಯಾಗಿ ವಿನಿಯೋಗಿಸಿದರೆ ಒಳ್ಳೆಯ ಬಟ್ಟೆ, ಒಳ್ಳೆಯ ಊಟ, ಒಳ್ಳೆಯ ಬದುಕನ್ನು ಬಾಳಬಹುದು ಎಂದು ನಿಮಗೆ ಒಮ್ಮೆಯೂ ಅನಿಸಲಿಲ್ಲವೇ ಎಂದು ಕೇಳಿದಾಗ ಆತ ಇಲ್ಲ ಎಂದು ಹೇಳಿ ತಲೆ ಅಲ್ಲಾಡಿಸುತ್ತಾ, ನಾನು ಇಲ್ಲಿಂದ ಎದ್ದು ಹೋಗಬಹುದೇ? ಇಂದು ನನ್ನ ವೇತನದ ಚೆಕ್ಕು ಬಂದಿದೆ, ಅದನ್ನು ನನ್ನ ಖಾತೆಗೆ ಹಾಕಬೇಕು ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರಂತೆ. ಈ ನಿಜ ಜೀವನದ ಘಟನೆಯನ್ನು ಓದಿದ ಮೇಲೆ ನಿಮಗೆ ಏನನ್ನಿಸುತ್ತದೆ? ನೀವು ನಿಮ್ಮ ಬದುಕಿನಲ್ಲಿ ಅಂತಹವರನ್ನು ಕಂಡಿದ್ದೀರಾ? ಅದಿರಲಿ, ನಿಮಗೆ ಇಂದು 1 ಕೋಟಿ ರೂಪಾಯಿ ಸಿಕ್ಕಿದರೆ ಏನು ಮಾಡಬೇಕೆಂದು ಯೋಚಿಸಿದ್ದೀರಿ? ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.